ಬಿಆರ್ ಅಂಬೇಡ್ಕರ್ ಪ್ರತಿಷ್ಠಾನ ರಾಜ್ಯಾಧ್ಯಕ್ಷರಾದ ಎಂ ಮುನಿ ನಾರಾಯಣ್ರವರ ನೇತೃತ್ವದಲ್ಲಿ ಹಾಗೂ ಸನ್ರೈಸ್ ಫೌಂಡೇಶನ್ ಮತ್ತು ಚಾರಿಟಬಲ್ ಟ್ರಸ್ಟ್ ಸಂಯುಕ್ತ ಆಶ್ರಮದಲ್ಲಿ ದೇಶದ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಹಾಗೂ ಶ್ರೀ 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 ಡಾಕ್ಟರ್ ಶಿವಕುಮಾರ ಸ್ವಾಮೀಜಿರವರ ಆರನೇ ಹಾಗೂ ಶ್ರೀ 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 ಸಿದ್ದೇಶ್ವರ ಸ್ವಾಮೀಜಿರವರ ಮೂರನೇ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಮತ್ತು ಮಾಜಿ ಸಚಿವರಾದ ಎಂ ಶ್ರೀನಿವಾಸ್ ರವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮ. ಮುಖ್ಯ ಅತಿಥಿಗಳಾಗಿ ಕೆಎಸ್ ದಿವಾಕರ್ ನಾಯ್ಡುರವರು, ಡಾಕ್ಟರ್ ಅರೋಡ ಭಾರತಿ ಸ್ವಾಮೀಜಿರವರು, ಮಾಜಿ ಸಂಸದರಾದ ಡಿಕೆ ಸುರೇಶ್ ರವರು ಹಾಗೂ ಎಂ ಕೃಷ್ಣಪ್ಪರವರು ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವ ಮೂಲಕ ಕಾರ್ಯಕ್ರಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಂಡಿದ್ದು, ಎಲ್ಲರೂ ಇದರ ಸದುಪಯೋಗ ಪಡೆದುಕೊಂಡರು.
ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಷ್ಠಾನದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಂ ಮುನಿನಾರಾಯಣ ಅವರ ನೇತೃತ್ವದಲ್ಲಿ ಇಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ, ಶಿವಕುಮಾರ ಮಹಾಸ್ವಾಮಿಗಳ ಆರನೆಯ ಪುಣ್ಯಸ್ಮರಣೆ ಹಾಗೂ ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮೀಜಿಯವರ ಮೂರನೆಯ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮ ಇಲ್ಲಿಯವರೆಗೆ ಬಹಳ ಯಶಸ್ವಿಯಾಗಿ ನೆರವೇರಿದೆ. ಸಾವಿರಾರು ಜನ ಸಭಿಕರು ಇಲ್ಲಿ ಸೇರಿದರು. ಈ ಕ್ಷೇತ್ರದ ಮಾಜಿ ಸಂಸದರ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಕೆ ಸುರೇಶ್ ಅವರು, ಅನೇಕ ಗಣ್ಯ ನಾಯಕರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಗಣರಾಜ್ಯೋತ್ಸವದ ಬಗ್ಗೆ ಹೇಳುವುದಾದರೆ, ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಖಿನಂದು ಈ ಭಾರತದ ಸಂವಿಧಾನ ಕೇಂದ್ರ ಸರ್ಕಾರದಿಂದ ಅನುಮೋದನೆ ಪಡೀತು. ಇದಾದ ಬಳಿಕ ಎರಡು ತಿಂಗಳ ನಂತರ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಖಿನಂದು ಕೇಂದ್ರ ಸರ್ಕಾರದಿಂದ ಭಾರತದ ಸಂವಿಧಾನ ಜಾರಿಗೆ ಬಂತು. ಈ ಜಾರಿಗೆ ಬಂದ ನಂತರ ನಮ್ಮ ದೇಶದ ವಿಭಾಗಗಳನ್ನು ಭಾಷಾವಾರು ಪ್ರಾಂತ್ಯಗಳನ್ನಾಗಿ, ರಾಜ್ಯಗಳನ್ನಾಗಿ ವಿಭಾಗ ಮಾಡಿದರು. ಈ ನಿಮಿತ್ತದಿಂದ ಪ್ರತಿ ವರ್ಷ ಈ ದಿವಸವನ್ನ ಗಣರಾಜ್ಯೋತ್ಸವ ದಿನ ಅಂತ ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಬಹಳ ಶ್ರದ್ಧೆಯಿಂದ ನೆನೆಸ್ಕೊಳ್ಬೇಕಾಗ್ತದೆ. ಯಾಕೆ ಅಂದ್ರೆ ನಮ್ಮ ಭಾರತ ದೇಶಕ್ಕೆ ವಿಶ್ವದಲ್ಲಿಯೇ ಅತ್ಯಂತ ಬೃಹತ್ತಾಗಿರ್ತಕ್ಕಂಥ ಮತ್ತು ಸಮಗ್ರವಾಗಿರ್ತಕ್ಕಂಥ ಲಿಖಿತ ಸಂವಿಧಾನವನ್ನ ರಚನೆ ಮಾಡಿಕೊಟ್ಟಿರ್ತಕ್ಕಂಥವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಭಾರತದ ಸಂವಿಧಾನ ಬರದೇ ಇದ್ದ ಪಕ್ಷದಲ್ಲಿ ಈ ಹಿಂದೆ ಇದ್ದಂಥ ಚಾತುರ್ವರ್ಣ ಮೇಲು ಕೀಳು ವ್ಯವಸ್ಥೆ ಹಾಗೇ ಉಳಿದುಕೊಳ್ತಕ್ಕಂಥ ಪ್ರಸಂಗ ಇತ್ತು. ಆದರೆ ಸಂವಿಧಾನ ಇವತ್ತು ಜಾರಿಯಾಗಿದ್ದರಿಂದ ನಮ್ಮ ದೇಶದಲ್ಲಿ ನಾವು ಲಿಂಗ, ಧ ವಯಸ್ಸು, ಲಿಂಗ, ಜಾತಿ, ಧರ್ಮ ಯಾವುದೇ ಭೇದ ಭಾವ ಇಲ್ಲದೇ ಪ್ರತಿಯೊಬ್ಬರೂ ಕೂಡ ಹೆಣ್ಣು ಗಂಡು ಮೊದಲಾದ ಹಿಂದೂ, ಬೌದ್ಧ, ಸಿಖ, ಜೈನ ಎಲ್ಲರೂ ಕೂಡ ಸಮಾನತೆಯಿಂದ ನಾವು ಬಾಳ್ತಾ ಇದ್ದೇವೆ. ಇದರ ಶ್ರೇಯಸ್ಸು, ಇದರ ಕೀರ್ತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಲ್ಲುತ್ತದೆ. ಇದರ ಜೊತೆಗೆ ಇದೇ ಸಂದರ್ಭದಲ್ಲಿ ಶಿವಕುಮಾರ ಸ್ವಾಮಿಗಳ ಆರನೇ ವರ್ಷದ ಪುಣ್ಯಸ್ಮರಣೆಯನ್ನ ಮಾಡ್ತಾ ಇದ್ದೇವೆ. ಶಿವಕುಮಾರ ಮಹಾಸ್ವಾಮಿಗಳು ದೈವಂ ಮಾನುಷ ರೂಪೇಣ ಭವತಿ ಎಂದಂತೆ ಮನುಷ್ಯ ರೂಪದಲ್ಲಿ ಬಂದಿರತಕ್ಕಂತಹ ದೇವತಾ ಸ್ವರೂಪಿಗಳವರು. ಪ್ರತಿ ವರ್ಷ ಹತ್ತು ಸಾವಿರಕ್ಕೂ ಹೆಚ್ಚಿನ ಬಡ ಮಕ್ಕಳಿಗೆ ಆಶ್ರಯ ನೀಡಿ ಅನ್ನದಾನ, ವಿದ್ಯಾದಾನ, ಆಶ್ರಯದಾನ ಇದೆಲ್ಲವನ್ನ ಮಾಡಿರ್ತಕ್ಕಂತಹ ಮಹಾನುಭಾವಿಗಳು. ನೂರ ಹನ್ನೊಂದು ವರ್ಷ ಬಾಳಿ ಬದುಕಿ ನಾವೆಲ್ಲ ಯಾವ ದಿಕ್ಕಿನಲ್ಲಿ ಬದುಕಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಸಿದ್ದೇಶ್ವರ ಸ್ವಾಮೀಜಿಗಳಂತೂ ಅವರು ಸನ್ಯಾಸಿಗಳಾಗಿದ್ರು ಕಾವಿ ತೊಡಲಿಲ್ಲ, ಯಾವುದೇ ಲಾಂಛನದಿಂದ ಅವರು ತಮ್ಮ ವ್ಯಕ್ತಿತ್ವವನ್ನು ಪ್ರದರ್ಶನ ಮಾಡಲಿಲ್ಲ. ಅವರ ಆದರ್ಶ ನಡತೆಯಿಂದ, ಅವರ ವಿದ್ಯೆಯಿಂದ ಅವರ ವ್ಯಕ್ತಿತ್ವವನ್ನು ಇಡೀ ವಿಶ್ವದಾದ್ಯಂತ ಬೆಳೆಸ್ಕೊಂಡ್ರು. ಬಹಳ ಸರಳ ಸಜ್ಜನಿಕೆಯ ಸ್ವಾಮೀಜಿಗಳು. ಅವರು ಶರ್ಟಿಗೆ ಒಂದು ಜೇಬಿರಲಿಲ್ಲ, ಯಾವತ್ತೂ ಹಾರ ಹಾಕೊಳ್ಳಿಲ್ಲ, ಶಾಲು ಹೊದಿಸ್ಕೊಳ್ಳಿಲ್ಲ. ಜನಸಾಮಾನ್ಯರಂತೆ ಇದ್ದು ಕೋಟಿ ಕೋಟಿ ಜನರಿಗೆ ಜ್ಞಾನ ಸುಧೆಯನ್ನ ಧಾರೆ ಎರೆದಿದ್ದಾರೆ. ಆದ್ದರಿಂದನೇ ಅವರಿಗೆ ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮಿಗಳು ಅಂತ ಹೇಳ್ತೇವೆ. ಈ ಸಂದರ್ಭದಲ್ಲಿ ಅವರ ಮೂರನೇ ವರ್ಷದ ಪುಣ್ಯಾರಾಧನೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಇದು ಸಮಾಜಕ್ಕೆ ಒಂದು ಒಳ್ಳೆಯ ಆದರ್ಶ ಸಂದೇಶವನ್ನು ಕೊಡ್ತದೆ. ಇದರ ಶ್ರೇಯಸ್ಸು ಸನ್ಮಾನ್ಯ ಶ್ರೀ ಎಂ ಮುನಿನಾರಾಯಣರವರಿಗೆ ಸಲ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಎಪ್ಪತ್ತಾರನೇ ಗಣರಾಜ್ಯೋತ್ಸವ ದಿನಾಚರಣೆ ಪ್ರಯುಕ್ತ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳು ಹಾಗೂ ಸಿದ್ದೇಶ್ವರ ಸ್ವಾಮೀಜಿಗಳು ಹಾಗೂ ನಮ್ಮ ನಾಯಕರಾದಂಥ, ನಮ್ಮನ್ನೆಲ್ಲ ಅಗಲ್ದಂಥ ನಾಯಕರಾದಂಥ ಎಂ ಶ್ರೀನಿವಾಸ್ರವರ ಶ್ರದ್ಧಾಂಜಲಿ ಕಾರ್ಯಕ್ರಮನ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಷ್ಠಾನದಿಂದ ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಶ್ರೀಗಳಾದಂತಹ ಭಾರತೀಯ ಸ್ವಾಮೀಜಿಗಳು ನಮ್ಮ ಶ್ರೀರಕ್ಷೆಯಾಗಿ ನಮ್ಮಗಳಿಗೆ ಆಶೀರ್ವಾದ ಮಾಡ್ತಾ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರಿಗೆ ಭಗವಂತ ಇನ್ನೂ ಹೆಚ್ಚಿನ ರೀತಿ ಶಕ್ತಿ ಕೊಟ್ಟು ಇನ್ನೂ ಹೆಚ್ಚಿನ ರೀತಿ ಅವ್ರ ಜೊತೆ ಅವರು ಆಶ್ರಮದಲ್ಲಿ ಮಕ್ಕಳು ಬೆಳೆದು ಆ ಮಕ್ಕಳಿಗೆ ಸೇವೆ ಮಾಡೋಂಥ ಶಕ್ತಿ ನಮಗೆ ಕೊಡಲಿ ಅಂತೇಳಿ ನಾವು ಇವತ್ತಿನ ದಿವಸ ಕೇಳಕ್ಕೆ ಇಷ್ಟಪಡ್ತೀವಿ ಭಗವಂತನಲ್ಲಿ. ದೇವರು ಅಂತ ನಾವು ಕಂಡಿದ್ರೆ ಅದು ಶಿವಕುಮಾರ ಸ್ವಾಮೀಜಿಗಳು. ಈ ನಾಡಿನ ಉದ್ದ ಉದ್ದಗಲಕ್ಕೂ ಸಹ ಬರಗಾಲ ಛಾಯೆ ಇದ್ದಾಗ ಲಕ್ಷಾಂತರ ಮಕ್ಕಳಿಗೆ ಊಟ ಕೊಟ್ಟು, ವಸತಿ ಕೊಟ್ಟು, ಆಶ್ರಯ ಕೊಟ್ಟು, ವಿದ್ಯಾಭ್ಯಾಸ ಕೊಟ್ಟು ಈ ದೇಶದ ಸಂಸ್ಕೃತಿನ ಕಲಿಸಿದಂಥ ವ್ಯಕ್ತಿ, ಮಹಾನ್ ವ್ಯಕ್ತಿ. ಅವರ ಹೆಸರಲ್ಲಿ ಇವತ್ತು ದಿವಸ ಈ ಕಾರ್ಯಕ್ರಮ ಮಾಡಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹೇಳಬೇಕು ಅಂದ್ರೆ ಅವರು ಜ್ಞಾನ ಯೋಗಿಗಳು. ಇಡೀ ಪ್ರಪಂಚಕ್ಕೆ ಯಾರಾದರೂ ಒಳ್ಳ ಒಳ್ಳೆ ಜ್ಞಾನ ಯೋಗಿ ಇದ್ದಾರೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರ ಏನು ಸಂವಿಧಾನ ಇದೆ, ಇವತ್ತು ನೂರ ಎಂಬತ್ತಾರು ದೇಶಗಳಲ್ಲಿ ಎರವಲಾಗಿ ಪಡ್ಕೊಂಡಿದ್ದಾರೆ ಸಂವಿಧಾನದಲ್ಲಿ. ಸಂವಿಧಾನದ ಆಶಯಗಳು ಇನ್ನೂ ನಲವತ್ತು ಪರ್ಸೆಂಟ್ ಇನ್ನ ಪುಸ್ತಕದಲ್ಲೇ ಇದ್ದಾವೆ. ಅವು ನಿಜವಾಗ್ಲೂ ಸಂವಿಧಾನ ಸಂಪೂರ್ಣವಾಗಿ ಜನಗಳು ಗೊತ್ತಾದಾಗ ಈ ದೇಶದ ಏಕೈಕ ವ್ಯಕ್ತಿ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ನೋದನ್ನ ಎಲ್ಲಾ ಜಾತಿ ಜನ ಅರ್ಥ ಮಾಡ್ಕೊಬೇಕಂದ್ರೆ ಇನ್ನೂ ನಲವತ್ತು ಭಾಗ ಸಂವಿಧಾನ ಈಚೆ ಬರಬೇಕು. ಅದು ಬರೋಗಂಟನೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನ್ಯಾಯಗಳು ಏನಿದ್ದೀವಿ ನಾವು ಹೋರಾಟ ಮಾಡಲೇಬೇಕಾಗಿದೆ. ಹೇಗೆಂದ್ರೆ ಕಟ್ಟ ಕಡೆ ವ್ಯಕ್ತಿಗೆ ಏನಾದರೂ ಅವಕಾಶ ಕಲ್ಪಿಸ್ಬೇಕಂದ್ರೆ ಅದು ಸಂವಿಧಾನದಲ್ಲಿ ವಿನಃ ಬೇರೆ ರೀತಿ ದಾರಿ ಇಲ್ಲ. ಆದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ ಈ ದೇಶದಲ್ಲಿ ಒಂದು ಗೌರವ ತರುವಂತಹ, ಹೆಮ್ಮೆ ತರುವಂತಹ ಒಂದು ಸಂಗತಿಯಾಗಿದೆ. ಆದ್ರಿಂದ ಎಲ್ಲಾ ಜನನೂ ಸಹ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅಭಿಮಾನ ಬೆಳೆಸ್ಕೊಬೇಕು. ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂತ ಹಾದಿಲ್ ನಾವು ನಡಿಬೇಕು. ಸಿದ್ಧಗಂಗಾ ಸ್ವಾಮೀಜಿಗಳು ಏನು ಅನ್ನ ಆಹಾರ ಊಟ ಕೊಟ್ಟು ಜನಗಳು ವಿದ್ಯಾಭ್ಯಾಸ ಕೊಟ್ಟರು, ಅದರಲ್ಲಿ ಸಣ್ಣದಾದ್ರೂ ನಾವು ಸೇವೆ ಮಾಡ್ಬೇಕಂತಂದ್ರೆ ಕರ್ನಾಟಕದಲ್ಲಿ ಹುಟ್ಟಿದಂತ ಪ್ರತಿ ಒಬ್ಬ ವ್ಯಕ್ತಿನೂ ಸಹ ಇವತ್ತಿನ ದಿವಸ ಸಿದ್ಧಗಂಗಾ ಸ್ವಾಮೀಜಿಯವರ ಆಶೀರ್ವಾದ ಪಡ್ಕೊಂಡೇ ಇದ್ದರೋದು ನಾವು. ಇವಾಗ ಸಿದ್ಧಗಂಗಾ ಸ್ವಾಮೀಜಿಗಳ ಎಲ್ಲೇ ಕಾರ್ಯಕ್ರಮ ಆದ್ರೂ ಸಹ ಪ್ರತಿಯೊಬ್ಬ ವ್ಯಕ್ತಿನೂ ಸಹ ಹೋಗಿ ಸಿದ್ಧಗಂಗಾ ಸ್ವಾಮೀಜಿಗಳ ಮತ್ತು ಸಿದ್ದೇಶ್ವರ ಸ್ವಾಮೀಜಿಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ದೇಶದ ಈ ನಾಡಿನ ಸಂಸ್ಕೃತಿನ ಈ ಈ ಮಣ್ಣಿನ ಋಣನ ತೀರ್ಸ್ಕೊಬೇಕು ಅಂತ ನಾನು ಹೇಳ್ತಾ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಹಾಗೂ ಏನು ಎಪ್ಪತ್ತಾರನೇ ಸ್ವಾತಂತ್ರ್ಯ ನಾವು ಆಚರಣೆ ಮಾಡ್ತಾ ಇದ್ದೀವಿ, ಸ್ವತಂತ್ರ ನಮಗ್ ಬಂದಿದೆ. ಆದ್ರೆ ಆ ಸ್ವತಂತ್ರನ ನಾವು ಆಚರಣೆ ಮಾಡ್ಬೇಕಾದ್ರೆ ಕೆಲವು ಜನಕ್ಕೆ ಇವಾಗೂ ಸ್ವಲ್ಪ ಏನೋ ಒಂದು ಬಿಂಕ ಬಿಗುಮಾನ ಇದೆ, ಅದನ್ನ ದೂರ ಮಾಡ್ಬೇಕು. ಎಲ್ಲೇ ರಾಷ್ಟ್ರ ಮೊದಲು ದೇಶ, ಆನಂತರ ನಾವು. ಯಾವ ದೇಶ ಕಾಯುವಂತ ವ್ಯಕ್ತಿನ ನಾವು ಸ್ಮರಿಸೋದಿಲ್ಲ, ದೇಶನ ನಾವು ಸ್ಮರಿಸೋದಿಲ್ಲ, ನಮ್ಮ ನಾಡಿನ ನಾವು ಸ್ಮರಿಸೋದಿಲ್ಲ, ನಮ್ಮ ತಂದೆ ತಾಯಿಗೂ ನಾವು ಗೌರವ ಕೊಡಲ್ಲ ಅಂತ ವ್ಯಕ್ತಿಗಳಾಗ್ಬಿಡ್ತೀವಿ. ಆದ್ರಿಂದ ಎಲ್ಲೇ ಸ್ವತಂತ್ರ ದಿನಾಚರಣೆ ಇರ್ಬೋದು, ಗಣರಾಜ್ಯೋತ್ಸವ ಕಾರ್ಯಕ್ರಮ ಇರ್ಬೋದು, ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇರ್ಬೋದು, ಹಾಗೂ ಈ ದೇಶಕ್ಕೆ ಮತ್ತೆ ಈ ರಾಜ್ಯಕ್ಕೆ ಸೇವೆ ಸಲ್ಲಿಸುವಂತ ವ್ಯಕ್ತಿಗಳ ಕಾರ್ಯಕ್ರಮದಲ್ಲಿ ಎಲ್ಲರೂ ಸಹ ಪಕ್ಷ ಭೇದ ಮರೆತು, ಜಾತಿ ಭೇದ ಮರೆತು ಒಂದಾದಾಗ ಮಾತ್ರ ನಾವು ಈ ದೇಶದಲ್ಲಿ ನಾವು ಮತ್ತೆ ಹಿಂದೂ ದೇಶ, ಹಿಂದೂ ಸಹ ಅಖಂಡ ಭಾರತದಲ್ಲಿ ಹಿಂದೂ ರಾಷ್ಟ್ರ ಅಂತ ಅನಿಸ್ಕೊಬೇಕಾದ್ರೆ ನಮ್ಮ ಅನಿಷ್ಟ ಪದ್ಧತಿಗಳನ್ನ ನಾವು ತೊಡೆದಾಕುವಂತ ಕೆಲಸ ನಾವು ಮಾಡ್ಬೇಕು. ಇದ್ರ ಬಗ್ಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ದೊಡ್ಡ ದೊಡ್ಡ ಸಮಾರಂಭಗಳಲ್ಲಿ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಹೇಳ್ಬೇಕು, ನಾವೆಲ್ಲರೂ ಒಂದೇ. ಮನುಷ್ಯನ ದೇಹದಲ್ಲಿ ಹರಿತಾ ಇರೋದು ರಕ್ತ, ಒಂದೇ ರಕ್ತ. ಆದ್ರಿಂದ ನಮ್ಮಲ್ಲಿ ಜಾತಿ ಭೇದ ಇಲ್ಲ, ನಾವೆಲ್ಲರೂ ಸರಿಸಮಾನರು. ಈ ದೇಶದ ಮೂಲ ನಿವಾಸಿಗಳು. ಈ ದೇಶ ರಕ್ಷಣೆ ಮಾಡಬೇಕಾದ್ರೆ ನಾವೆಲ್ಲರೂ ಒಂದಾಗಿರ್ಬೇಕು, ನಾವೆಲ್ಲರೂ ಅಖಂಡ ಹಿಂದೂ ರಾಷ್ಟ್ರದವರು ಅಂತ ಹೇಳುವಂತ ಕೆಲಸನ ನಮ್ಮ ನಾಯಕರುಗಳು ಮಾಡ್ಬೇಕಾಗಿರೋದು. ಕಟ್ಟಕಡ ವ್ಯಕ್ತಿಗೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ. ತಿಳುವಳಿಕೆ ಕೊಡಬೇಕಾಗಿರೋರು ನಾವು. ಸಾಮಾನ್ಯ ಜನಕ್ಕೆ ತಿಳುವಳಿಕೆ ಕೊಡಬೇಕಾದಂತ ವಿದ್ಯಾವಂತರು ಮತ್ತೆ ಸ್ವಾಮೀಜಿಗಳು ಹಾಗೂ ಹಿರಿಯರು, ಹಿರಿಯ ನಾಗರಿಕರು ಏನಿದ್ದೀವಿ ನಾವು, ಅದನ್ನ ಈ ಜಾತಿ ಭೇದನ ತೊಡೆದಾಕ್ಬೇಕು ಅಂದ್ರೆ, ಅಖಂಡ ಹಿಂದೂ ರಾಷ್ಟ್ರ ಕಟ್ಟಬೇಕಂದ್ರೆ ಮೊದಲಿಗೆ ನಾವು ನಮ್ಮ ಜಾತಿ ಭೇದನ ಬಿಟ್ಟು ಮನೆಯಿಂದ ಈಚೆ ಬರಬೇಕು, ಸಂಸ್ಕೃತಿನ ಬೆಳೆಸ್ಬೇಕು. ನಾಡಿನ ಅನ್ನನ ತಿಂತಾ ಇದ್ದೀವಿ, ಅನ್ನದ ಋಣ ತೀರಿಸ್ಬೇಕಾದ್ರೆ ನಾವು ಇವು ಏನಕ್ಕೆ ಅನಿಷ್ಟ ಪದ್ಧತಿಗಳಿದಾವೆ ಅದನ್ನ ದೂರ ತಳ್ಳಿ ಅಖಂಡ ಭಾರತ ಕಟ್ಟುವಂತ ಕೆಲಸ ನಾವು ಮಾಡ್ಬೇಕು ಅಂತೇಳಿ ಇವತ್ತಿನ ದಿವಸ ನಾನು ಎಲ್ಲರಲ್ಲೂ ಕೇಳ್ಕೊಂತೀನಿ. ಇದು ನಮ್ಮ ಸ್ವಾಮೀಜಿಗಳ ಆಶಯ ಆಗಿದೆ. ಸ್ವಾಮೀಜಿಗಳು ಎಲ್ಲಿ ತನಕ ನಮ್ಮ ಆಶೀರ್ವಾದ ಮಾಡ್ತಾರೆ ಅಲ್ಲಿ ತನಕನೂ ನಾವು ಸಹ ದೇಶ ಸೇವೆ ಮಾಡ್ತೀವಿ, ಧರ್ಮ ಸೇವೆ ಮಾಡ್ತಾ ಇದೀವಿ. ಮತ್ತೆ ಸಂವಿಧಾನಕ್ಕೆ ನಾವು ನೂರಕ್ಕೆ ತೊಂಬತ್ ನೂರು ನೂರಕ್ಕೆ ನೂರರಷ್ಟು ಸಹ ನಾವು ಸಂವಿಧಾನಕ್ಕೆ ಯಾರೇ ಅಗೌರವ ಅಗೌರವ ತಂದ್ರು ಸಹ ಅವರ ವಿರುದ್ಧವಾಗಿ ನಾವು ಧ್ವನಿ ಎತ್ತೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರಿಂದ ಏನೇ ಹಿರಿಯ ವ್ಯಕ್ತಿಗಳೇನಿದ್ದೀರಾ, ನೀವು ಸಂವಿಧಾನದ ಬಗ್ಗೆ, ಈ ದೇಶದ ಹಿರಿಯ ನಾಗರಿಕರ ಬಗ್ಗೆ ಮಾತನಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು ಅಂತೇಳಿ ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಷ್ಠಾನ ಪರವಾಗಿ, ಇಡೀ ಅಖಂಡ ಭಾರತೀಯ ಜನ ಜನತೆಯ ಪರವಾಗಿ ನಾವು ನಾಯಕರು ಹೇಳಕ್ ಇಷ್ಟಪಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್.